Hello foodies, welcome to Cook With SaiShubha channel. ಹೊರಗಡೆ ಮಳೆ ಬರ್ಬೇಕಾದ್ರೆ ಖಾರಖಾರವಾಗಿ ಏನಾರು ತಿನ್ನಬೇಕು ಅನ್ನಿಸ್ದಾಗ ಈ ಥರ ಬದನೆಕಾಯಿ ಬಜ್ಜಿ ಮಾಡಿಕೊಂಡು ತಿನ್ನೋಡಿ. ಬದನೆಕಾಯಿ ಇಷ್ಟಪಡ್ತಿರೋರು ಕೂಡ ಗೊತ್ತೇ ಆಗಲ್ಲ ಬದನೆಕಾಯಿ ಅಂತ, ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಇವತ್ತು ಆಂಧ್ರ ಸ್ಟೈಲ್ ಬದನೆಕಾಯಿ ಬಜ್ಜಿ ಮಾಡಿ ತೋರಿಸ್ತಿದ್ದೀನಿ. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ನಾನಿಲ್ಲಿ ಎರಡು ಥರದ ಬದನೆಕಾಯಿ ತೊಗೊಂಡಿದ್ದೀನಿ. ಈ ಥರ ಉದ್ದಕ್ಕಿರೋದು ಅಥವಾ ಈ ಥರ ರೌಂಡ್ಕಿರೋದು ಯಾವ್ದಾರ ತೊಗೋಬೋದು. ನೀವು ಬದನೆಕಾಯಿ ತಿಂತೀನಿ ಅನ್ನೋದಿದ್ರೆ ಈ ಥರ ರೌಂಡ್ಕಿರೋದು ಮಾಡಿ. ಬದನೆಕಾಯಿ ಇಷ್ಟಪಡದೇ ಇರೋರು ಇರ್ತಾರಲ್ಲ ಅವ್ರಿಗೆ ಈ ಥರ ಉದ್ದಕ್ಕಿರೋರಲ್ಲಿ ಮಾಡಿಕೊಡಿ, ಅದು ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಸಣ್ಣಕ್ಕೂ ಕೂಡ ಬರೋದ್ರಿಂದ ಅದು ಬಾಯಲ್ಲಿ ಸಿಗೋದಿಲ್ಲ. ನಾನು ಈ ಥರ ಮುಂದೆ ತುದಿನ ಕಟ್ ಮಾಡ್ಕೊಂಡು ಈ ಥರ ಮಧ್ಯಕ್ಕೆ ಈ ಥರ ಸೀಳ್ಕೊತಿದ್ದೀನಿ ನೋಡಿ. ಈ ಥರ ಸೀಳ್ಕೊಂಡು ಚೆಕ್ ಮಾಡಿ ಒಳಗಡೆ ಏನಾರು ಹುಳ ಏನಾರು ಇರುತ್ತೆ ಅಂತ ಚೆಕ್ ಮಾಡಿಕೊಂಡು ಒಂದ್ಸಲ ನೋಡಿಕೊಂಡು ಹಾಕೋಬೇಕಾಗತ್ತೆ. ನೀರು ಇಟ್ಕೊಂಡು ನೀರಿಗೆ ಕೈಗೆ ಹಾಕೊಳ್ಳಿ. ಈ ಥರ ಎಲ್ಲದನ್ನು ಇದೇ ಥರನೇ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಉದ್ದದ್ರಲ್ಲಿ ಬೇಕು ಅಥವಾ ರೌಂಡ್ಕಿರೋ ಯಾವುದ್ರಲ್ಲಾರು ಮಾಡ್ಬೋದು, ಆಪ್ಷನಲ್. ನನಗೆ ರೌಂಡ್ಗಿಂತ ಈ ಥರ ಉದ್ದಕ್ಕಿರೋರಲ್ಲಿ ಮಾಡಿದರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಈಗ ಅದನ್ನು ಹಾಗೆ ಎತ್ತಿಟ್ಬಿಟ್ಟು ನಾನಿಲ್ಲಿ ಸ್ಟಫಿಂಗೋಸ್ಕರ ಒಂದು ಚಿಕ್ಕ ಹೆಬ್ಬೆರಳು ಗಾತ್ರದಷ್ಟು ಹುಣಸೆಹಣ್ಣು, ಒಂದು ಈರುಳ್ಳಿ, ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇದನ್ನೊಂದು ಮಿಕ್ಸಿ ಜಾರ್ ತೊಗೊಂಡು ಹಾಕೋತಾ ಇದ್ದೀನಿ. ಹಾಗೆಯೇ ಹುರಿದು ಎತ್ತಿಟ್ಕೊಂಡಿರೋ ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಎಳ್ಳು, ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಹಾಕ್ಕೊಂಡು ನೀರೇನು ಹಾಕ್ದಂಗೆ ಈ ಥರ ಕ್ಲೀನಾಗಿ ರುಬ್ಕೋಬೇಕಾಗುತ್ತೆ ನೋಡಿ. ನೀರನ್ನು ಹಾಕಿಲ್ಲ, ಈ ಥರ ಗಟ್ಟಿಯಾಗಿ ಈ ಥರ ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ನೀವು ಎಳ್ಳಿನ ಬದಲು ಕಡಲೆ ಬೀಜನೂ ಹಾಕೋಬೋದು ಅಥವಾ ಕೊಬ್ಬರಿ ತುರಿನಾರ ಹಾಕ್ಬೋದು. ಆಪ್ಷನಲ್ಲು ನಿಮಗೆ ಇವು ಮೂರಲ್ಲಿ ಯಾವುದನ್ನಾರು ಯೂಸ್ ಮಾಡ್ಬೋದು. ನೀರನ್ನು ಸ್ವಲ್ಪನೂ ಕೂಡ ಯೂಸ್ ಮಾಡಬಾರ್ದು, ಯಾಕೆಂದರೆ ಈರುಳ್ಳಿಲೇ ನೀರಿನ ಅಂಶ ಇರೋದ್ರಿಂದ. ಹಾಗೆಯೇ ಕ್ಲೀನಾಗಿ ನುಣ್ಣಗೆ ಈ ಥರ ಬರುತ್ತೆ ನೋಡಿ. ಇಷ್ಟು ಗಟ್ಟಿಯಾಗಿ ರುಬ್ಕೋಬೇಕಾಗುತ್ತೆ, ಆವಾಗಲೇ ಸ್ಟಫಿಂಗ್ ಚೆನ್ನಾಗಿ ಬರುತ್ತೆ. ಇದು ಮೇಲೆ ಇನ್ನೊಂದು ಖಾರನ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕೋಬೇಕಾಗುತ್ತೆ ಉಪ್ಪು. ಹಾಗೆ ಒಂದು ದಪ್ಪ ನಿಂಬೆಹಣ್ಣಿನ ಗಾತ್ರದ್ದು ನಿಂಬೆಹಣ್ಣಿನ ರಸನ ಹಾಕೋತಾ ಇದ್ದೀನಿ ಇಲ್ಲಿ. ಇಲ್ಲಿ ಚಿಕ್ಕದಾರೆ ಎರಡು ನಿಂಬೆಹಣ್ಣು ತೊಗೊಳ್ಳಿ, ದಪ್ಪದಾರೆ ಒಂದಾರೆ ಸಾಕು. ಹಾಗೆಯೇ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ನೀರನ್ನು ಕೂಡ ಹಾಕೋತಾ ಇದ್ದೀನಿ. ನೀರು ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸ್ವಲ್ಪ ಹುಳಿನ ಜಾಸ್ತಿ ಇಷ್ಟಪಡ್ತೀನಿ ಅನ್ನೋದ್ರೆ ಇಲ್ಲಿ ನೀರನ್ನು ಸ್ಕಿಪ್ ಮಾಡಿ. ನನಗೆ ನೀರು ಹಾಕೋದ್ರಿಂದ ಅದು ಬ್ಯಾಲೆನ್ಸ್ ಆಗುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ನೀರು ನಿಂಬೆಹಣ್ಣು ಹುಳಿ ಎರಡನ್ನೂ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಇಷ್ಟು ಗಟ್ಟಿಯಾಗಿ ಬರಬೇಕಾಗುತ್ತೆ. ರೋಡ್ ಸೈಡು ಬಜ್ಜಿ ಮೇಲೆ ಹಾಕ್ಕೊಡ್ತಾರೆ, ತುಂಬ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಬಜ್ಜಿ ಮಾಡೋಕ್ಕೆ ಬಜ್ಜಿ ಬ್ಯಾಟರ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು, ಅದು ಕ್ರಿಸ್ಪಿನೆಸ್ಸಿಗೋಸ್ಕರ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು. ಅಂದರೆ ನಾನಿಲ್ಲೊಂದು ಕಾಲು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನನೂ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಖಾರದ ಪುಡಿ ಆಪ್ಷನಲ್ಲೂ, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿನೂ ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಅಜ್ವೈನ ಹಾಕೋತಾ ಇದ್ದೀನಿ, ಏಕೆಂದರೆ ಬದನೆಕಾಯಿ ಬಜ್ಜಿ ಆಗಿರೋದ್ರಿಂದ ಸ್ವಲ್ಪ ಅಜ್ವೈನ ಹಾಕೊಳ್ಳಿ, ಡೈಜೆಷನ್ಗೆ ಒಳ್ಳೆಯದು. ಅದನ್ನು ಕೂಡ ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕೈಯಲ್ಲೇ ನಾನಿಲ್ಲಿ ಕಲಸ್ಕೊತಾ ಇದ್ದೀನಿ.
ನಾವು ಆನಿಯನ್ ಪಕೋಡ ಎಲ್ಲ ಹಾಕ್ತೀವಲ್ಲ, ಆ ಥರ ಗಟ್ಟಿಯಾಗಿ ಮಾಡ್ಕೋಬೇಕಾಗುತ್ತೆ. ಇದು ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಏಕೆಂದರೆ ಮೇಲೆ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಬಜ್ಜಿ. ನೋಡಿ, ಈ ಒಂದು ಹದದಲ್ಲಿ ಇರಬೇಕು. ಇಷ್ಟ ಆದರೆ ಸಾಕು. ಇದನ್ನು ಕೂಡ ಹಾಗೆ ಸೈಡಲ್ಲಿ ಎತ್ತಿಟ್ಬಿಟ್ಟು ನಾವು ಫಸ್ಟೇ ಮುಳುಗಾಯಿ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ನಾನು ಬಟ್ಟೆಯಿಂದ ನೀರಿನೆಲ್ಲನೂ ಸೀಡ್ಕೋಬೇಕಾಗುತ್ತೆ. ಎಣ್ಣೆಯಲ್ಲಿ ಹಾಕೋದ್ರಿಂದ ಅದು ಸಿಡಿಯುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಟವಲಲ್ಲಿ ಒಂದ್ಸಲ ಈ ಥರ ರಬ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾನಿಲ್ಲಿ ಎಣ್ಣೆನೂ ಕೂಡ ಕಾಯೋದಕ್ಕೆ ಇಟ್ಟಿದ್ದೆ. ನಾನಿಲ್ಲಿ ಬದನೆಕಾಯಿನ ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ಬದನೆಕಾಯಿ ಒಂದು ಎರಡು ನಿಮಿಷದಲ್ಲಿ ಸಾಫ್ಟ್ ಆಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಎರಡೆರಡು ನಿಮಿಷದಲ್ಲಿ ಅದು ಸಾಫ್ಟಾಗಿ ಬೇಯುತ್ತೆ, ಇಲ್ಲಾಂದರೆ ಕಲರ್ ಕೂಡ ಚೇಂಜ್ ಆಗುತ್ತೆ, ಅದು ಗೊತ್ತಾಗುತ್ತೆ. ಈಗ ಬೆಂದಿದೆ ನೋಡಿ, ಇಷ್ಟು ಸಾಫ್ಟ್ ಆದರೆ ಸಾಕು. ಇದನ್ನು ಬೇರೊಂದು ಪ್ಲೇಟಿಗೆ ನಾನಿಲ್ಲಿ ತೆಗೆದು ಹಾಕೋತಾ ಇದ್ದೀನಿ. ಎಲ್ಲ ಬದನೆಕಾಯಿನೂ ಕೂಡ ಇದೇ ಥರನೇ ಬೇಯಿಸ್ಕೊಳ್ಳೋಣ. ಇದು ಬದನೆಕಾಯಿ ತಣ್ಣಗಾಗೋದ್ರಲ್ಲಿ ನಾನಿಲ್ಲಿ ನೆಲಗಡಲೆ ಬೀಜನ ಒಂದು ಕಾಲು ಕಪ್ ಆಗೋಷ್ಟು ಹಾಕೊಂಡು ಒಳಗಡೆ ಸ್ಟಫಿಂಗಿಗೋಸ್ಕರ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ನೋಡಿ ಈ ಥರ ಫ್ರೈ ಮಾಡ್ಕೊಂಡು ಆಗಿದೆ. ಅಷ್ಟರಲ್ಲಿ ಬದನೆಕಾಯಿ ಕೂಡ ತಣ್ಣಗಾಗಿದೆ. ನಾನು ಇದರೊಳಗಡೆ ಸ್ಟಫಿಂಗನ್ನು ಹಾಕೋತಾ ಇದ್ದೀನಿ. ನಾವು ಫಸ್ಟೇ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಖಾರನ ಇದರೊಳಗಡೆ ಹಾಕೋಬೇಕಾಗುತ್ತೆ. ಜಾಸ್ತಿ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕಾಗುತ್ತೆ. ಕಟ್ ಮಾಡಿದ್ವಲ್ಲ ಅದರೊಳಗಡೆ ಎಷ್ಟು ಹಿಡಿಯುತ್ತೆ ಅನ್ನೋದನ್ನು ನೋಡಿ ಈ ಥರ ನೋಡಿ ಈ ಥರ ಸ್ಟಫಿಂಗ ತುಂಬ್ಕೊಳ್ಳೋಣ. ಎಲ್ಲದಕ್ಕೂ ಇದೇ ಥರನೇ ಸ್ಟಫಿಂಗ ತುಂಬ್ಕೋಬೇಕಾಗುತ್ತೆ. ಇದಕ್ಕೆ ಬದನೆಕಾಯಿ ಬಜ್ಜಿಗೆ ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೊಳ್ಳಿ ಖಾರನ, ತುಂಬಾ ಚೆನ್ನಾಗಿ ಬರುತ್ತೆ. ಏಕೆಂದರೆ ಅದು ಬದನೆಕಾಯಿ ಸಾಫ್ಟಾಗಿರೋದ್ರಿಂದ ಅದರೊಳಗಡೆ ಸ್ವಲ್ಪ ಸ್ಪೈಸಿನೆಸ್ ಇದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸಿಂಪಲ್ಲಾಗಿ ಮಾಡ್ಕೋಬೋದು, ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ಆಗೋಗುತ್ತೆ. ಈಗ ಇದು ಸ್ಟಫಿಂಗ್ ಕೂಡ ನೋಡಿ ಈ ಥರ ತುಂಬ್ಕೊಂಡಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ನಾನು ಬಜ್ಜಿ ಹಿಟ್ಟು ತೊಗೊಂಡು ಅದರಲ್ಲಿ ಮಾಮೂಲಿ ನಾವು ಬಜ್ಜಿ ಎಲ್ಲ ಹೇಗೆ ಹಾಕ್ತೀವಿ, ಹೀರೆಕಾಯಿ ಬ ಮತ್ತು ಆಲೂಗೆಡ್ಡೆ ಬಜ್ಜಿ ಹೇಗೆ ಹಾಕ್ತೀವಿ ಅದೇ ಥರನೇ ಈ ಥರ ತೆಗೆದು ಹಾಕೋಬೇಕಾಗುತ್ತೆ. ನಾನು ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೆ ನೋಡಿ, ಅದರೊಳಗಡೆ ಈ ಥರ ನಿಧಾನಕ್ಕೆ ಹಾಕೋಬೇಕಾಗುತ್ತೆ ಒಂದೊಂದಾಗೇ. ಈ ಥರ ಒಂದೊಂದಾಗಿ ಹಾಕ್ಕೊಂಡು ಅದು ಒಂದು ಸಲ ಮಗ್ಚಿಬಿಟ್ಟು ಮತ್ತೆ ಇನ್ನೊಂದನ್ನು ಹಾಕೋತಾ ಇದ್ದೀನಿ ನಾನು. ಹಾಕಿದ ಒಂದು ಸೆಕೆಂಡ್ ಆದಮೇಲೆ ಅದನ್ನು ಸ್ವಲ್ಪ ಈ ಥರ ಮಗ್ಚ್ಕೋಬೇಕಾಗುತ್ತೆ. ಅದನ್ನು ಮಗ್ಚಾದ್ಮೇಲೆ ಇನ್ನೊಂದನ್ನು ಬಜ್ಜಿನ ಹಾಕೊಳ್ಳೋಣ. ಏಕೆಂದರೆ ಸ್ವಲ್ಪ ದ ದಪ್ಪದಾಗಿ ಬರೋದ್ರಿಂದ ಅದನ್ನು ಮಗ್ಚ್ಬೇಕಾದ್ರೆ ಇದಾಗುತ್ತೆ ಅನ್ನೋದಕ್ಕೋಸ್ಕರ ಫಸ್ಟೇ ಮಗ್ಚ್ಬಿಟ್ಟು ಈ ಥರ ಒಂದೊಂದಾಗಿ ಈ ಥರ ಹಾಕೊಳ್ಳಿ, ಇಲ್ಲಾಂದರೆ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ಇದನ್ನು ಮೇಲೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ ಬಜ್ಜಿನ ಒಂದು ಐದು ನಿಮಿಷ. ನೋಡಿ, ಈಗ ಬೆಂದಿದೆ, ಅದು ಗೋಲ್ಡನ್ ಬ್ರೌನ್ ಬಂದಿದೆ. ಇಷ್ಟಾದರೆ ಸಾಕು. ಈಗ ಇದು ಬಜ್ಜಿ ಬಂದಿದೆ. ಇದನ್ನು ತೆಗೆದು ಬೇರೊಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ ನಾನಿಲ್ಲಿ. ಕ್ಲೀನಾಗಿ ಎಣ್ಣೆ ಎಲ್ಲ ಸೋರಿಸ್ಕೊಂಡು ಈ ಥರ ಒಂದು ಬೇರೊಂದು ಪಾತ್ರೆಗೆ ಹಾಕೊಳ್ಳೋಣ. ನೋಡಿ, ಎಷ್ಟು ಸಿಂಪಲಾಗಿ ಬದನೆಕಾಯಿ ಬಜ್ಜಿ ರೆಡಿಯಾಗಿದೆ ಅಂತ. ಎಲ್ಲ ಬದನೆಕಾಯಿನೂ ಇದೇ ಥರನೇ ಹಾಕ್ಕೊಂಡು ಮಾಡ್ಕೊಳ್ಳೋಣ ಬಜ್ಜಿನ. ನೋಡಿ, ನಾನಿಲ್ಲಿ ಒಂದು ಕಾಲು ಕೆ ಜಿ ಆಗೋಷ್ಟು ಬದನೆಕಾಯಿ ಬಜ್ಜಿನ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿನ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಸಾಂಬಾರು ಸೊಪ್ಪನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ನೆಲಗಡಲೆ ಬೀಜ ತೊಗೊಂಡಿದ್ನಲ್ಲ ಒಂದು ಕಾಲು ಕಪ್ ಆಗೋಷ್ಟು ಅದನ್ನು ಕೂಡ ತೊಗೊಂಡಿದ್ದೀನಿ ಒಳಗಡೆ ಸ್ಟಫಿಂಗಿಗೋಸ್ಕರ. ಈ ಥರ ಬದನೆಕಾಯಿ ಈ ಥರ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳೋಣ ತಗೊಂಡು. ನೋಡಿ, ಈ ಥರ ಮಧ್ಯಕ್ಕೆ ಕಟ್ ಮಾಡಿಕೊಂಡು ಫಸ್ಟು ನಾನಿಲ್ಲಿ ಕಡಲೆ ಬೀಜನ ಹಾಕೋತಾ ಇದ್ದೀನಿ, ನೆಲಗಡಲೆ ಬೀಜನ, ಯಾಕೆಂದರೆ ಅದು ಮಧ್ಯದಲ್ಲಿ ಕ್ರಿಸ್ಪಿನೆಸ್ ಆಗಿ ಸಿಗುತ್ತೆ ಅಂತ. ಆಮೇಲೆ ನಾನಿಲ್ಲಿ ಈರುಳ್ಳಿನ ಹಾಕೋತಾ ಇದ್ದೀನಿ ಸ್ಟಫಿಂಗಿಗೆ. ಅದ್ರ ಮೇಲೆ ಸ್ವಲ್ಪ ಸಾಂಬಾರು ಸೊಪ್ಪು ಈ ಥರ ಹಾಕ್ಕೊಂಡು ಎಲ್ಲ ಬದನೆಕಾಯಿ ಬಜ್ಜಿನೂ ಇದೇ ಥರ ಸ್ಟಫಿಂಗ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ. ಹೊರಗಡೆ ಮಳೆ ಬರ್ತಿರ್ಬೇಕಾದ್ರೆ ಈ ಥರ ಮಾಡಿಕೊಡಿ. ಮತ್ತು ಬದನೆಕಾಯಿ ತಿನ್ನಲ್ಲ ಅನ್ನೋರು ಕೂಡ ಈ ಬದನೆಕಾಯಿ ಬ ಮಾಡಿಕೊಡಿ, ಬಜ್ಜಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಫಸ್ಟು ನೆಲಗಡಲೆ ಬೀಜ ಹಾಕ್ಕೊಂಡು ಆಮೇಲೆ ಈರುಳ್ಳಿನ ಹಾಕ್ಕೊಳ್ಳಿ, ಯಾಕೆಂದರೆ ಅದು ಮಧ್ಯದಲ್ಲಿ ಆ ನೆಲಗಡಲೆ ಬೀಜದ ಕ್ರಿಸ್ಪಿನೆಸ್ಸು ತುಂಬಾ ಚೆನ್ನಾಗಿ ಬಾಯಿಗೆ ಸಿಗುತ್ತೆ ಅನ್ನೋದಕ್ಕೋಸ್ಕರ. ಎಲ್ಲದಕ್ಕೂ ಈಗ ಸ್ಟಫಿಂಗ್ ತುಂಬಿಕೊಂಡಾಗಿದೆ. ಇದ್ರ ಮೇಲೆ ನಾನಿಲ್ಲಿ ಸ್ಪೈಸಿಗೋಸ್ಕರ ಅದು ಚಟ್ನಿ ಮಾಡ್ಕೊಂಡಿದ್ನಲ್ಲ, ಅದು ಖಾರನ ಹಾಕೋತಾ ಇದ್ದೀನಿ ನೋಡಿ. ಆಪ್ಷನಲ್ಲು ನಿಮಗೆ ಬೇಡ ಸ್ಪೈಸಿ ಅನ್ನೋದಿದ್ರೆ, ಸ್ವೀಟ್ ಬೇಕನ್ನೋದಿದ್ರೆ ಇದಕ್ಕೆ ಸಿಹಿ ಮೊಸರನ್ನು ಕೂಡ ಮೇಲೆ ಹಾಕ್ಕೊಂಡು ತಿನ್ಬೋದು. ಎರಡು ಟೈಪಲ್ಲೂ ಕೂಡ ತಿನ್ಬೋದು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾಡ್ಬೋದು. ಸಿಹಿ ಅಥವಾ ಖಾರ ನಿಮ್ಗೆ ಯಾವ ಟೈಪ್ ಇಷ್ಟ ಆಗುತ್ತೆ ಆ ಟೈಪ್ ಮಾಡಿಕೊಂಡು ತಿನ್ನಿ. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಆದಷ್ಟು ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತಷ್ಟು ನ್ಯೂ ರೆಸಿಪೀಸ್ಗಾಗಿ ನನ್ನ ಚಾನಲ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್.
ಸಬ್ಸ್ಕ್ರೈಬ್.
ಮತ್ತೊಂದು ನ್ಯೂ ರೆಸಿಪಿಯೊಂದಿಗೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.